ಇದು ನಮ್ಮ ಗುರುದೇವ್ ರವೀಂದ್ರನಾಥ್ ಟ್ಯಾಗೋರ್ ಅವರು ಗೀತಾಂಜಲಿಯಲ್ಲಿ ಬರೆದಂಥ ಪುಟ್ಟ ಕಥೆ ನನಗೆ ಭಾಳ ಇಷ್ಟವಾದ ಕಥೆ ಇದೆ ಒಬ್ಬ ಭಿಕ್ಷುಕ ಬೆಳಗ್ಗೆ ಎದ್ದು ತನ್ನ ಭಿಕ್ಷೆ ಬಿಡೋಕೆ ಹೊರಡ್ಬೇಕಲ್ಲ ಇರೋದೇನು ಅವನ ಕಡೆ ಪಾಪ ಒಂದು ಹರಿದು ಹೊದಿಕೆ ಇದೆ ಅದನ್ನು ಚೀಲದಲ್ಲಿ ತುಂಬಿಕೊಂಡ ಕೈಯಲ್ಲದ್ದು ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಹೊರಟ ಒಂದ ಏನು ನನ್ನ ಜೀವನ ಅಂತ ವಯಸ್ಸಾಯ್ತು ನನಗೆ ಭಿಕ್ಷಾ ಭಿಕ್ಷಾಂಬಿಡ್ತಾ ಇದ್ದೀನಿ ನಾನು ಇದ್ರ ಮುಕ್ತಿ ಇದೆಯಾ ಏನಾದರೂ ಒಂದು ಸುಭದ್ರ ಜೀವನ ಮಾಡೋಕೆ ಸಾಧ್ಯ ಇದೆಯಾ ನನ್ನ ಕಡೆಯಿಂದ ಯಾರಾದರೂ ಸ್ವಲ್ಪ ಹಣ ಕೊಟ್ಟು ಈ ನಿತ್ಯ ಭಿಕ್ಷೆ ಬೇಡ ವೃತ್ತಿಯಿಂದ ನಾನು ಪಾರು ಮಾಡ್ತಾರೆ ಅಂತ ಬಿಡ್ಕೊತಿದ್ದ ಪ್ರಶ್ನೆಗಳಿಗೆ ಉತ್ತರ ಇಲ್ಲ ಬರೀ ಆಸೆ ಮಾತ್ರ ಹೇಗಾದರೂ ಮಾಡಿ ಪಾರಾಗಬೇಕು ಭಿಕ್ಷೆ ಬಿಡೋದ್ರಿಂದ ಅಂತ ತಿರುಗಾಡಿಕೊಂಡು ಒಂದು ಪ್ರಮುಖ ರಸ್ತೆಗೆ ಬಂದ ಅಲ್ಲಿ ಒಳ್ಳೆ ಸ್ಥಾನ ಹುಡುಕಾಡಿ ಕೂತ್ಕೊಂಡ ಜನ ಅಡ್ಡಾಡ್ತಾರೆ ನನ್ನ ಬುಟ್ಟಿಯಲ್ಲಿ ಏನಾದರೂ ಹಾಕಿಯಾರು ಅಂತ ಸೂರ್ಯ ನಿಧಾನವಾಗಿ ಮೇಲೆ ಬರ್ತಾ ಇದ್ದಾನೆ ಒಮ್ಮೆ ರಸ್ತೆ ಮೇಲೆ ಏನೋ ಸಂಚಲನ ಆದಂಗಾಯ್ತು ವಿದ್ಯುತ್ ಸಂಚಾರ ಆದಂಗಾಯ್ತು ಜನ ಎಲ್ಲ ಓಡಾಡೋಕೆ ಶುರು ಮಾಡಿದ್ರು ನೋಡಿದರೆ ಸೈನಿಕರು ಬರ್ತಾ ಇದ್ದಾರೆ ಸರಿ ರೀ ಸರಿ ರೀ ಸರಿ ಅಂತಾರೆ ಏನೋ ಗದ್ದಲ ಇಡ್ದು ಬಿಡ್ತು ಏನೋ ಉತ್ಸಾಹ ಏನೋ ಸಂಭ್ರಮ ಸೈನಿಕರು ದಂಡು ಮುಂದೋಯಿತು ಅದರಿಂದ ಕುದುರೆ ಮೇಲೆ ಕೆಲವು ದರ್ ಬರ್ತಾ ಇದ್ದಾರೆ ರಾಜ ದರ್ಬಾರ್ನವರು ದಾರಿ ಬಿಡಿ ಮಹಾರಾಜರು ಬರ್ತಾರೆ ದೂರನಿಂದ ದರ್ಶನ ಪಡ್ಕೊಳ್ಳಿ ದೂರ ದರ್ಶನ ಪಡ್ಕೊಳ್ಳಿ ಅಂತಿದ್ದಾರೆ ಎಲ್ಲ ಜನಕ್ಕೆ ಸಂಭ್ರಮ ರಾಜರು ಬರ್ತಾರೆ ನೋಡಬೇಕು ಅಂತ ಎಲ್ಲ ಜನ ರಸ್ತೆ ಬದಿಗೆ ಸರದ್ ನಿಂತು ಗೌರವ ಪ್ರೀತಿ ತುಂಬಿದ ಕಣ್ಣುಗಳಿಂದ ಆ ರಾಜನ್ ಬರೋದನ್ನೇ ನೋಡ್ತಾ ಇದ್ರು ಈ ಕೂತಿದ್ದ ಅವನೂ ಸಂಭ್ರಮ ಆಯ್ತು ಮೊದಲನೇ ಬಾರಿಗೆ ರಾಜನ್ ನೋಡ್ತಾ ಇದ್ದಾನೆ ನೋಡ್ಬೇಕು ರಾಜನ್ ಅಂದ ತಾ ಕುಳಿತಂತ ಜಾಗದಿಂದ ಎದ್ದು ಬಂದ ಮುಂದೆ ಬಂದು ನಿಂತ್ಕೊಂಡ ರಸ್ತೆ ಮುಂದೆ ಎಲ್ಲಕ್ಕಿಂತ ಮುಂದೆ ಅವನಿಗೆ ಆಸೆ ಆಸೆ ಏನಂದ್ರೆ ಆಸೆಗಳು ಮೆರವಣಿಗೆ ಆಸೆ ಒಂದಲ್ಲ ಮಹಾರಾಜನ್ ಕೃಪಾದೃಷ್ಟಿ ಏನಾದರೂ ತನ್ನ ಮೇಲೆ ಬಿದ್ರೆ ಆತ ಪ್ರೀತಿಯಿಂದ ತನಗೆ ಸಾಕಷ್ಟು ಐಶ್ವರ್ಯ ಕೊಟ್ಟರೆ ದಾರಿದ್ರ ಕರೆಗೆ ಹೋಗ್ತದೆ ಕನಸುಗಳೇ ಬೀಳೋದು ನನಗೆ ರಾಜ ನನ್ನ ರಾಜಕಾನೆ ನಾನು ನೋಡಿ ನನಗೆ ಯಾಕೆ ಅವನು ಆಯ್ತು ಏನೇ ಆಗ್ಲಿ ಅಂದ್ ವೀಕ್ಷಾಪಾತ್ರ ಹಿಡ್ಕೊಂಡು ರಸ್ತೆ ಮುಂಬಾಕಿ ಎಲ್ಲಾರನ್ನ ಹಿಂಸರಿಸಿ ಒಂದು ನಿಂತ್ಕೊಂಡ ಮುಂದೊಂದು ಹತ್ತು ನಿಮಿಷಕ್ಕೆ ರಸ್ತೆಯಲ್ಲಿ ಮಹಾರಾಜ ಬರೋದು ಕಾಣಿಸ್ತು ಏನು ಬಂಗಾರದ ರಥದ ಮೇಲೆ ಬರ್ತಾ ಇದ್ದಾನೆ ರಾಜ ಆ ಬಂಗಾರದ ರಥದ ಸೂರ್ಯನ ಬೆಳಕು ಬಿದ್ದು ಫಳ ಹೊಳಿತಾ ಇದೆ ಮಹಾರಾಜನ್ ಮುಖದ ಮೇಲೆ ಏನು ಕಾಂತಿ ಸ್ವಾಮಿ ಅದು ಅವನ ದೃಷ್ಟಿ ತನ್ ಮೇಲೆ ಬಿದ್ದೀತಿ ಅಂತ ಭಿಕ್ಷುಕ ಹಿಂಗ ನೋಡ್ಕೋತಾ ಇದ್ದ ಅಷ್ಟೊಳಗೆ ಏನಾಯ್ತು ಗೊತ್ತಾ ಮಹಾರಾಜ ಇವನ್ ನೋಡ್ಬಿಟ್ಟ ನೋಡೋದಷ್ಟೇ ಅಲ್ಲ ಮುಗುಳ್ನಕ್ಕ ಆಯ್ತು ಇವನಿಗೆ ಎಲ್ರಿಗೂ ಆಶ್ಚರ್ಯ ಅಂಥ ದೊಡ್ಡ ಮಹಾರಾಜ ಭಿಕ್ಷುಕನ್ ನೋಡಿ ನಗ್ತಾನಲ್ಲ ಅಂತ ಮಹಾರಾಜ ಏನ್ ಮಾಡಿದ್ ಗೊತ್ತಾ ರಥ ನಿಲ್ಲಿಸ್ಬಿಟ್ಟ ಆ ಸುವರ್ಣ ರಥದಿಂದ ಕೆಳಗಿಳಿದ ಸೀದಾ ನಡೆದು ಬಂದು ಭಿಕ್ಷುಕನ ಮುಂದೆ ನಿಂತ ಭಿಕ್ಷುಕನಿಗೆ ಒಂದು ಕ್ಷಣದಲ್ಲಿ ಅನಿಸ್ತು ನನ್ನ ಕಷ್ಟದ ದಿನ ಎಲ್ಲ ಮುಗಿದ ಹೋಯ್ತಪ್ಪ ಇನ್ನ ಇನ್ ಸಂಭ್ರಮದಲ್ಲಿ ಬದುಕ್ತೀನಿ ಅಂತ ಅನ್ಕೊಂಡ ರಾಜ ಏನು ಮಾಡಿದೆ ಗೊತ್ತಾ ಭಿಕ್ಷುಕನಿಗೆ ಏನಾದರೂ ಕೊಡೋದ್ರ ಬದಲು ತನ್ನ ಮಲಗೈಯನ್ನು ಮುಂದೆ ಚಾಚಿ ನನಗೇನು ಕೊಡ್ತೀಯಪ್ಪ ನೀನು ಕೊಡು ಅಂತ ಕೈ ಚಾಚಿದ ಭಿಕ್ಷುಕ ನಿರಾಶೆಯಿಂದ ಹೋದ ರಾಜ ಕೊಡ್ತಾನೆ ಅಂದ್ರೆ ನನ್ನೇ ಕೇಳ್ತಾನಲ್ಲಪ್ಪ ನಾನು ಭಿಕ್ಷುಕ ನನ್ನ ಕಡೆಯಿಂದ ಕೇಳ್ತಾನಲ್ಲ ಇವನು ಇಲ್ಲ ಅನ್ನೋದು ಹೇಗೆ ರಾಜನಿಗೆ ಭಿಕ್ಷಾ ಪಾತ್ರೆ ನೋಡ್ದ ಒಂದಿಷ್ಟು ಕಾಳಿತ್ತು ಅಕ್ಕಿ ಅದೆಲ್ಲ ಇಷ್ಟು ಕಾಳು ಕೊಡೋ ಮನಸ್ಸಿಲ್ಲ ಹುಡುಕಾಡಿ ಹುಡ್ಕಾಡಿ ಒಂದು ಸಣ್ಣ ಧಾನ್ಯದ ಕಾಳನ್ನ ತೊಗೊಂಡು ರಾಜನ ಕೈಯಲ್ಲಿ ಕೊಟ್ಟನಂತೆ ರಾಜ ನಕ್ಕು ಅದನ್ನು ತೊಗೊಂಡು ಹೊರಟೇ ಹೋಗ್ಬಿಟ್ಟ ಇದೆತ್ತ ಬಹಾರಾಜ್ರಿ ಕೊಡೋ ಬದಲು ಇರೋದನ್ನು ಕಾಳು ತೊಗೊಂಡು ಹೋದ ಇವನು ಅಂತ ಬೇಸರ ಪಟ್ಕೊಂಡು ಭಿಕ್ಷುಕ ಮನೆಗೆ ನಡೆದ ಸಾಯಂಕಾಲ ತಾನು ಗುಡಿಸಲು ಮುಂದೆ ಕೂತ್ಕೊಂಡು ಏನೇನು ಬಂದಿದೆ ಜೋಳಿಗೆ ಅಲ್ಲಿ ತಗದು ತೆಗದು ಹಾಕ್ತಾ ಇದ್ದ ಆ ಕಣ್ಣಿಗೆ ಏನು ಹೊಳೆ ಪಳಪಳ ಹೊಳೆಯೋದು ಕಾಣಿಸ್ತು ಏನು ಅಂತ ಎತ್ತಿ ನೋಡ್ತಾನೆ ಒಂದು ಬಂಗಾರದ ಅಕ್ಕಿ ಕಾಳು ಸಣ್ಣ ಕಾಳು ಬಂಗಾರದ ಅಕ್ಕಿ ಕಾಳು ತಕ್ಷಣವೇ ಆ ಭಿಕ್ಷುಕ ನೆಲದ ಮೇಲೆ ಕುಸಿದು ಕುಳಿತು ಬಿಕ್ಕಿ ಬಿಕ್ಕಿ ಅವಳು ಭಕ್ಷ ಮಾಡಿದ್ದಂತೆ ಆಗನಿಸ್ತಂತೆ ನಾನು ರಾಜನ ಕೊಟ್ಟಿದ್ನಲ್ಲ ಪುಟ್ಟ ಅಕ್ಕಿ ಕಾಳು ಅದ್ರ ಬದಲಾಗಿ ಅವನು ಬಂಗಾರದ ಕಾಳು ಬಂದಿದೆ ಅವನಂದ ಎಂತ ದರಿದ್ರ ನಾನು ನನ್ನ ಪಾತ್ರೆಯಲ್ಲಿ ಎಲ್ಲವನ್ನೂ ಕೊಟ್ಟಿದ್ರೆ ನನಗೆ ಎಷ್ಟು ಐಶ್ವರ್ಯ ಬರ್ಬೋದಾಗಿತ್ತಲ್ಲ ಇದನ್ನು ಟ್ಯಾಗೋರ್ ಅವರು ಬಹಳ ಚಂದ ಹೇಳ್ತಾರೆ ಸ್ವಾಮಿ ಒಂದು ಬಂಗಾರದ ಅಕ್ಕಿ ಕಾಳು ಕೊಟ್ಟದಕ್ಕೆ ಪ್ರತಿಯಾಗಿ ಸಣ್ಣ ಕಾಳು ಅಕ್ಕಿ ಕಾಳು ಕೊಟ್ಟದಕ್ಕೆ ಪ್ರತಿಯಾಗಿ ಬಂಗಾರದ ಅಕ್ಕಿ ಕಾಳು ಬಂತು ಎಲ್ಲವನ್ನೂ ಕೊಟ್ಟಿದ್ರೆ ಎಷ್ಟಾದರೂ ಸಿಕ್ತಿತ್ತು ಅದಕ್ಕೆ ಟ್ಯಾಗೋರ್ ಹೇಳ್ತಾರೆ ನಾವು ಪ್ರಪಂಚಕ್ಕೆ ಎಷ್ಟನ್ನು ಕೊಡ್ತೇವೋ ಅಷ್ಟು ಮಾತ್ರ ಮಾ ನಮಗೆ ಮರಳಿ ಬರ್ತದೆ ನೆನಪಿಟ್ಕೋಬೇಕು ನಾವೆಷ್ಟು ಕೊಡ್ತೇವೋ ಅಷ್ಟು ಮಾತ್ರ ಸಿಗೋದು ಡಿ ವಿ ಜಿ ಹೇಳ್ತಾರೆ ನಾವು ಜಗತ್ತಿಗೆ ಎಷ್ಟು ಕೊಡ್ತೇವಲ್ಲ ಅಷ್ಟನ್ನು ಪಡ್ಕೊಳ್ಳೋಕೆ ಅರ್ಹರಾಗ್ತೇವೆ ಅದಕ್ಕಿಂತ ಹೆಚ್ಚಾಗಿ ಗಳಿಸಿದ್ದನ್ನು ಡಿ ವಿ ಜಿ ಕರೀತಾರೆ ಜೀರ್ಣಿಸದ ಋಣಶೇಷ ಅಂತಾರೆ ಅದು ಶೇಷ ಋಣಶೇಷ ಅದು ಮತ್ತೊಬ್ಬರು ಸಾಲ ಅದು ಋಣ ನನ್ನ ಮೇಲೆ ಇದೆ ಅದೆಂಥದ್ದು ಜೀರ್ಣಿಸದ ಋಣಶೇಷ ಅದೆಂದು ಒಳ್ಳೇದು ಮಾಡಲಾರದು ಅದರಿಂದ ಸಮಾಜಕ್ಕೆ ನಾವು ಎಷ್ಟು ಕೊಡ್ತೇವೋ ಅಷ್ಟು ಮಾತ್ರ ನಮಗೆ ಸಿಗುವಂಥದ್ದು సమాజకి ఎత్తి ఎత్తి కొడోన స్వామి నూరు పట్టు నమస్సు బాగుంది